ಇಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಬಜೆಟ್ ಮಂಡನೆಯಾಗಲಿದ್ದು ಹತ್ತು ಸಾವಿರ ಕೋಟಿ ಆಯವ್ಯಯದ ಮಂಡನೆಯಾಗುವ ಸಾಧ್ಯತೆ ಇದೆ. ಮೂಲಸೌಕರ್ಯ ಅಭಿವೃದ್ಧಿಯೇ BBMPಯ ಅಜೆಂಡಾ ಆಗಿದ್ದು ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಟೌನ್ ಹಾಲ್ನಲ್ಲಿ ಆಯವ್ಯಯ ಮಂಡನೆಯಾಗಲಿದೆ. B B M P special commissioner Jayaram Raipura ಮನ್ ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ. ಜಯರಾಮ್ ರಾಯ್ಪುರ BBMPಯ ಹಣಕಾಸು ವಿಭಾಗದ ಸ್ಪೆಷಲ್ ಕಮಿಷನರ್. ಮೂರನೇ ಬಾರಿಗೆ ಅಧಿಕಾರಿಗಳಿಂದಲೇ ಬಜೆಟ್ ಮಂಡನೆ ಆಗ್ತಿದೆ. ಆರ್ಥಿಕ ಸಂಕಷ್ಟದಲ್ಲಿರುವ ಪಾಲಿಕೆ ಹೊಸ ಘೋಷಣೆಗಳನ್ನ ಮಾಡೋದು, ಯೋಜನೆಗಳ ಬಗ್ಗೆ ಘೋಷಣೆ ಮಾಡೋದು ಕಷ್ಟ ಅಂತ ಹೇಳಲಾಗ್ತಾ ಇದೆ. BBMPಯಿಂದ ಈ ಬಾರಿ ಹತ್ತು ಸಾವಿರ ಕೋಟಿಗೂ ಅಧಿಕ ಗಾತ್ರದ ಬಜೆಟ್ ಮಂಡನೆಯಾಗುವ ಸಾಧ್ಯತೆ ಇದ್ದು, ರಸ್ತೆ ಅಭಿವೃದ್ಧಿ, ಶಿಕ್ಷಣ, ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನ ನೀಡುವಂತಹ ನಿಟ್ಟಿನಲ್ಲಿ ಬಜೆಟ್ನಲ್ಲಿ ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಟುಕೊಳ್ಳಲಾಗಿದೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಆಶಿಕ್ ಮುಲ್ಕಿ ನೇರ ಸಂಪರ್ಕದಲ್ಲಿದ್ದಾರೆ. ಆಶಿಕ್ ಮುಲ್ಕಿ, ಇವತ್ತು BBMPಯ ಬಜೆಟ್ ಮಂಡನೆಯ ಹಿನ್ನೆಲೆಯಲ್ಲಿ ಯಾವೆಲ್ಲ ನಿರೀಕ್ಷೆಗಳನ್ನ ಇಟ್ಟುಕೊಳ್ಳಲಾಗಿದೆ?
ನವಿತಾ, ಬೆಂಗಳೂರಿಗೆ ಸಂಬಂಧಿಸಿದಂತೆ BBMP ಮಂಡನೆ ಮಾಡುವಂತ ಬಜೆಟ್ ಏನಿದೆ ಇದು ಬಹಳ ಬಹಳ ಬಹಳಷ್ಟು ನಿರೀಕ್ಷೆ ಮತ್ತೆ ಅಷ್ಟೇ ಆ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿರುವಂತದ್ದು. ಈ ಬಾರಿ ಕಳೆದ ಬಾರಿಯಂತೆ ಸುಮಾರು ಹೆಚ್ಚು ಕಮ್ಮಿ ಹತ್ತು ಸಾವಿರ ಕೋಟಿ ರೂಪಾಯಿಯ ಬಜೆಟ್ ಅನ್ನ ಮಂಡನೆ ಮಾಡೋದಕ್ಕೆ BBMP ಆ ಡ್ರಾಫ್ಟ್ ಅನ್ನ ಸಿದ್ಧಪಡಿಸಿ ಸರ್ಕಾರಕ್ಕೂ ಕೂಡ ಕಳಿಸ್ಕೊಟ್ಟಿತ್ತು ಕಳೆದ ಇಪ್ಪತ್ನಾಲ್ಕನೇ ತಾರೀಕು. ಇದೀಗ ಅದು ಅಪ್ರೂವಲ್ ಆಗಿ BBMP ಕೈ ಸೇರಿರುವಂತದ್ದು. ಈ ಹಿನ್ನೆಲೆ ಇವತ್ತು ಬೆಳಿಗ್ಗೆ ಹನ್ನೊಂದುವರೆ ಸುಮಾರಿಗೆ ಟೌನ್ ಹಾಲ್ ನಲ್ಲಿ ಇವತ್ತಿನ ಈ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಜೆಟ್ ಅನ್ನ BBMP ಮಂಡನೆ ಮಾಡ್ತಾ ಇದೆ. ಪ್ರಮುಖವಾಗಿ ಈ ಬಾರಿಯ ಬಜೆಟ್ ನಲ್ಲಿ ಒಂದಿಷ್ಟು ಅಂದ್ರೆ ಸಿಕ್ಕಾಪಟ್ಟೆ ಒಂದಿಷ್ಟು ಘೋಷಣೆಯನ್ನ ಘೋಷಣೆ ಮಾಡುವಂತ ಯೋಜನೆಯನ್ನ ಘೋಷಣೆ ಮಾಡುವಂತ ಸಾಧ್ಯತೆ ಇಲ್ಲ. ಆದ್ರೆ ಆಗಿದ್ರೂ ಕೂಡ ಮಹಿಳೆಯರನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಬೆಂಗಳೂರಿನಾದ್ಯಂತ ಇನ್ನೂರ ಐವತ್ತು ಆ she toilet ಅನ್ನುವಂತ ಹೊಸ ಯೋಜನೆಯನ್ನ ಸರ್ಕಾರ ಏನು ಘೋಷಣೆ ಮಾಡಿತ್ತು ಅದನ್ನೇ BBMP ಕೂಡ ಕೈಗೆತ್ಕೊಂಡು ಕಾರ್ಯರೂಪಕ್ಕೆ ತರುವ ನಿಟ್ಟಿನಲ್ಲಿ ಅದಕ್ಕೂ ಕೂಡ ಒಂದಿಷ್ಟು ಆ ರೂಪಾಯಿಯನ್ನ ಮೀಸಲಿಡುವಂತಹ ಸಾಧ್ಯತೆ ಇದೆ. ಇದರ ಜೊತೆಗೆ ಇಂದಿರಾ ಕ್ಯಾಂಟೀನ್ಗೆ ಪ್ರತಿ ಬಾರಿ ಕೂಡ ಐವತ್ತು ಕೋಟಿ ರೂಪಾಯಿ BBMP ಮೀಸಲಿಡ್ತಾ ಇತ್ತು. ಈ ಬಾರಿ ಆ ಒಂದು ಆ ಮೊತ್ತದ ಪ್ರಮಾಣದಲ್ಲಿ ಒಂದು ಕತ್ತರಿ ಬೀಳುವಂತ ಸಾಧ್ಯತೆಗಳು ಕೂಡ ಇದೆ. ಇದ್ರ ಜೊತೆಗೆ ಮುಖ್ಯವಾಗಿ ಪ್ರತಿ ಬಾರಿ ಕೂಡ BBMP ಮೂಲಭೂತ ಸೌಕರ್ಯವನ್ನ ಬೆಂಗಳೂರಿನಲ್ಲಿ ಮೂಲಭೂತ ಸೌಕರ್ಯವನ್ನ ಅಭಿವೃದ್ಧಿಪಡಿಸೋದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಇತ್ತು. ಈ ಬಾರಿ ಕೂಡ ಅದೇ ಅಜೆಂಡಾದಲ್ಲಿ BBMP ಮುಂದುವರಿತಾ ಇರುವಂತದ್ದು. ಇದರ ಹೊರತಾಗಿ ಎರಡ್ ಸಾವಿರದ ಹದಿನೆಂಟು ಹದಿನೇಳರ ಸುಮಾರಿಗೆ ಏನು ನೂರ ಹತ್ತು ಹಳ್ಳಿ BBMP ವ್ಯಾಪ್ತಿಗೆ ಸೇರಿಕೊಂಡಿತ್ತು, ಅಲ್ಲಿ ಕುಡಿಯುವ ನೀರಿನ ಪೂರೈಕೆ, ರಸ್ತೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಿರುವಂತಹ ಇನ್ಫ್ರಾಸ್ಟ್ರಕ್ಚರ್ಗೆ ಖರ್ಚು ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ BBMP ಒಂದಿಷ್ಟು ಆ ಲೆಕ್ಕಾಚಾರವನ್ನು ಕೂಡ ಹಾಕಿಕೊಂಡಿರುವಂತದ್ದು. ಇದರ ಹೊರತಾಗಿ ಕಳೆದ ಬಾರಿ ಮತ್ತೆ ಅದ್ರ ಹಿಂದಿನ ಬಾರಿ ಏನು ಮಳೆ ಬಂದು ಬಹಳ ದೊಡ್ಡ ಮಟ್ಟದಲ್ಲಿ ಹಾನಿಯಾಗಿತ್ತು ಬೆಂಗಳೂರಿನಲ್ಲಿ, ಆ ಕಡೆನೂ ಕೂಡ ಒಂದಿಷ್ಟು ಹೆಚ್ಚಿನ ಅನುದಾನವನ್ನ ಮೀಸಲಿಟ್ಟು ಕೆಲಸ ಮಾಡೋದಕ್ಕೆ BBMP ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು.
Okay
ಮತ್ತೊಂದು ಕಡೆಯಿಂದ ಪ್ರತಿ ಬಾರಿ BBMP ಪ್ರಮುಖ ಆದಾಯ ಮೂಲ ಏನು ಅಂತಂದ್ರೆ ಆಸ್ತಿ ತೆರಿಗೆ ಸಂಗ್ರಹಣೆ ಮಾಡೋದು. ಈ ಬಾರಿ ಸುಮಾರು ಏಳು ಸಾವಿರ ಕೋಟಿ ರೂಪಾಯಿ ಆಸ್ತಿ ತೆರಿಗೆಯನ್ನ BBMP ಮಾಡಿದೆ. ಈ ಪೈಕಿ ಮೂರು ಸಾವಿರ ರೂಪಾಯಿ ಗುತ್ತಿಗೆದಾರರ ಬಾಕಿಯನ್ನು ಕೊಟ್ಟರೆ ನಾಲ್ಕು ಸಾವಿರ ರೂಪಾಯಿ ಉಳಿಸ್ಕೊಂಡಿದೆ. ನಾಲ್ಕು ಸಾವಿರ ರೂಪಾಯಿ ಆಸ್ತಿ ತೆರಿಗೆ ಸಂಗ್ರಹ ಮತ್ತು ಸರ್ಕಾರ ಕೊಟ್ಟಿರುವಂತಹ ಆರು ಸಾವಿರ ಕೋಟಿ ಏನಿದೆ ಇದನ್ನ ಜಂಟಿಯಾಗಿ ಕ್ಲಬ್ ಮಾಡಿ ಈ ಬಾರಿ ಬಜೆಟ್ ಅನ್ನ BBMP ಸಿದ್ಧ ಮಾಡ್ಕೊಂಡಿರುವಂತದ್ದು.
fine.
ನವಿತಾ.
Thank you Ashiq Mulki.